ಹಾರುಗೇರಿ ಪಟ್ಟಣದ ಭಾರತ್ ಕೋಆಪ್ ಸೊಸೈಟಿಯ ನಿಯಮಿತ ಹಾರುಗೇರಿಯ 23ನೇ ವಾರ್ಷಿಕ ಸರ್ವ ಸಾಧಾರಣ ಸಭೆಯಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಹಾಗೂ ವಿವಿಧ ರಂಗದಲ್ಲಿ ಸಾಧಕರನ್ನು, ಪತ್ರಕರ್ತರನ್ನು ಸತ್ಕರಿಸಿ ಗೌರವಿಸಲಾಯಿತೆಂದು ಸಂಸ್ಥಾಪಕ ಅಧ್ಯಕ್ಷರು ಈರಣ್ಣಗೌಡ ಪಾಟೀಲ್ ತಿಳಿಸಿದ್ದಾರೆ.
ಹಿರಿಯರು ಯಾರಪ್ಪ ಅಂತ ಕೇಳಿದ್ರೆ ಒಂದೊಂದು ಸಮಾಜ, ಸಾಮಾನ್ಯವಾಗಿ ಎಂ.ಬಿ. ಪಾಟೀಲ್ ಅಂದ್ರೆ ಲಿಂಗಾಯತರೊಳಗೆ ಹಿರಿಯರ, ದರ್ಯಾಬ್ ಸಾವ್ಕಾರ ಅಂದ್ರೆ ಜೈನ್ ಸಮಾಜದೊಳಗೆ ಹಿರಿಯರ, ಕುರುಬ ಸಮಾಜ ಜ್ಯೋತಿರಾವ್ ಬಂತಿ, ಎಲ್ಲ ಸಮಾಜ ಕೂಡ್ಕೊಂಡು ಯಾರು ಹಿರಿಯರಪ್ಪ ಅಂದ್ರೆ ನಮ್ಮ ಬಿ.ಆರ್. ದರೂರ್ ಸಾಹೇಬರು. ನನಗೆ ಒಂದು ಮಾತು ಈಗ ನೆನಪಾಗ್ತದೆ, ಏನಪ್ಪ ಅಂತಂದ್ರೆ ನಾವು 1981ರೊಳಗೆ ಒಂದು ಕಾಲೇಜ್ ಪ್ರಾರಂಭ ಮಾಡಿದ್ವಿ. ಆ ಕಾಲೇಜ್ ಪ್ರಾರಂಭ ಮಾಡ್ತಕ್ಕಂಥ ಸಂದರ್ಭ ಒಳಗೆ ಎಂ.ಬಿ. ಪಾಟೀಲ್ ಅವರು ಸಹಿತ ಅದ್ರ ಡೈರೆಕ್ಟರ್ ಆಗಿದ್ದರು. ಒಂದು ಕಾರಣಾಂತರಗಳಿಂದ ಬದಲಾವಣೆಗೆ ಆ ಮಾತು ಬೇರೆ, ಆದರೆ ಅವರೂ ಎದ್ರು ಅಂತಕ್ಕಂಥದ್ದನ್ನು, ಯಾಕಂದ್ರೆ ನಾನು ಆ ಸಂಸ್ಥೆಯ ಸಂಸ್ಥಾಪಕ ಏನಪ್ಪ ಅಂದ್ರೆ ನೌಕರಲ್ಲಿ ನಾನು ಒಬ್ಬ ಅಂತಕ್ಕ ದೃಷ್ಟಿಯಿಂದ ಏನಾಗ್ಯದ ಅಂತಕ್ಕಂಥ ಸಹಿತ ನನಗೆ ಗೊತ್ತದ. ಅದಕ್ಕೆ ಈರಣ್ಣಗೌಡ ಪಾಟೀಲರು ವಯಸ್ಸು ಚಿಕ್ಕಿದ್ರೂ ಸಹಿತ ಆ ಸಂದರ್ಭದೊಳಗೆ ಸುಮಾರು 23 ವರ್ಷಗಳ ಹಿಂದೆ ಅಷ್ಟು ಅನುಭವ ಇಲ್ಲದೇ ಇದ್ರು ಸಹಿತಕಂದ ಏನೋ ಒಂದು ರೈತರಿಗೆ ಹಣಕಾಸಿನ ಒಂದು ಸೌಲಭ್ಯವನ್ನು ಒದಗಿಸಿಕೊಡ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ತಮ್ಮದೇ ಇರ್ತಕ್ಕಂಥ ಒಂದು ಸಮಾನ ಮನಸ್ಕರನ್ನು ಕೂಡಿಸಿಕೊಂಡ ಈ ಭಾರತ್ ಕೋಆಪರೇಟಿವ್ ಸೊಸೈಟಿ ಅಂತಕ್ಕಂಥದ್ದನ್ನು ಸ್ಥಾಪನೆ ಮಾಡಿ ಇಲ್ಲಿವರೆಗೆ ಆ ಸಂಸ್ಥೆಯನ್ನು ಬೆಳೆಸ್ಕೊಂಡು ಬಂದಾರ. ಆ ಸಂಸ್ಥೆ ಇನ್ನಷ್ಟು ಉತ್ತರೋತ್ತರವಾಗಿ ಬೆಳೀಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಾನು ಅಷ್ಟೊಂದು ಅಕೌಂಟ್ ನನಗೇನು ಗೊತ್ತಿಲ್ಲ, ಆ ಸಹಿತದಿಂದ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟರು.